ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮತ್ತು ಪ್ರಜಾಪ್ರಭುತ್ವ ಸ್ಥಾಪನೆಗಾಗಿ ವಿಶ್ವದ ವಿವಿಧೆಡೆ ನಡೆದ ಹೋರಾಟಗಳ ಬಗ್ಗೆ ನಾವು ಚರಿತ್ರೆಯ ಪುಸ್ತಕಗಳಲ್ಲಿ ಓದಿದ್ದೇವೆ. ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ದೇಶಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟರು. ಅದೆಷ್ಟು ಸುದೀರ್ಘ ಹೋರಾಟಗಳು ನಡೆದವು. ಫ್ರೆಂಚ್ ಕ್ರಾಂತಿ, ಅಮೆರಿಕಾದ ಸ್ವಾತಂತ್ರ್ಯ ಹೋರಾಟ, ಭಾರತದ ಸ್ವಾತಂತ್ರ್ಯ ಹೋರಾಟ, ಇಂಥ ಹಲವಾರು ಹೋರಾಟದ ಕಥನಗಳನ್ನು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಆದರೆ ಚರಿತ್ರೆಯ ಈ ಪುಸ್ತಕಗಳು ನಮಗೊಂದು ಗಂಭೀರ ಎಚ್ಚರಿಕೆಯನ್ನು ಕೊಡುತ್ತವೆ. ಗಳಿಸಿದ ಈ ಸ್ವಾತಂತ್ರ್ಯ, ಈ ಪ್ರಜಾಪ್ರಭುತ್ವ, ಈ ಶಾಂತಿ, ಈ ವಾಕ್ ಸ್ವಾತಂತ್ರ್ಯ ಇವೆಲ್ಲವನ್ನು ಯಾರಾದರೂ ನಮ್ಮಿಂದ ಬಲು ಸುಲಭವಾಗಿ ಕಸಿದು ಬಿಟ್ಟಾರು ಎಂಬ ಎಚ್ಚರಿಕೆ ಅದು. ರಷ್ಯಾದಲ್ಲಿ ಲೆನಿನ್ ಮತ್ತು ಸ್ಟಾಲಿನ್, ಚೀನಾದಲ್ಲಿ ಮಾವೋ, ಇಟಲಿಯಲ್ಲಿ ಮುಸೊಲಿನಿ ಅದಕ್ಕೆ ಅತ್ಯುತ್ತಮ ಉದಾಹರಣೆ. ಎಲ್ಲ ಕ್ರಾಂತಿಗಳು ಜನರಿಗೆ ಲಾಭ ತರಲಿಲ್ಲ ಅಥವಾ ಪ್ರಜಾಪ್ರಭುತ್ವದ ಕನಸನ್ನ ನಿಜವಾಗಿಸಲಿಲ್ಲ. ಜರ್ಮನಿಯದ್ದಂತೂ ಅತ್ಯಂತ ಆಘಾತಕಾರಿ ಉದಾಹರಣೆ. ಚಿಗುರೊಡೆಯುತ್ತಿದ್ದ ಪ್ರಜಾಪ್ರಭುತ್ವದಿಂದಲೇ ನಿರ್ದಯಿ ಸರ್ವಾಧಿಕಾರವೊಂದು ಅಲ್ಲಿ ತಲೆದೋರಿತ್ತು. ಏನಾಗ್ತಾ ಇದೆ ಅಂತ ಅಲ್ಲಿನ ಜನರಿಗೆ ಅರ್ಥವಾಗುವಷ್ಟರೊಳಗೆ ಎಲ್ಲವೂ ಮುಗಿದು ಹೋಗಿತ್ತು. ಭಾರೀ ದೊಡ್ಡ ಬದಲಾವಣೆ ಅಲ್ಲಿ ಬಂದುಬಿಟ್ಟಿತ್ತು. ಆ ಬದಲಾವಣೆ ತಂದಿದ್ದು ವಿನಾಶವನ್ನು ಮಾತ್ರ. ಆ ಕುರಿತ ಒಂದು ಹಿಸ್ಟ್ರಿ ರಿವೈಂಡ್ ಸ್ಟೋರಿ ನಿಮಗಾಗಿ ಇಲ್ಲಿದೆ. ಜರ್ಮನಿಯ ಇತಿಹಾಸದಿಂದ ನಾವು ತಿಳಿಯಬಹುದಾದದ್ದು ಏನೆಂದ್ರೆ, ಎಲ್ಲಾ ಕಡೆ ಪ್ರಜಾಪ್ರಭುತ್ವದ ತಳಹದಿ ನಾವಂದುಕೊಂಡಷ್ಟು, ನಾವು ನಂಬುವಷ್ಟು ಗಟ್ಟಿಯಾದುದಲ್ಲ ಮತ್ತು ಎಲ್ಲವೂ ಸರಿಯಿದೆ ಎಂದು ಯಾವುದೇ ಭಯವಿಲ್ಲದೆ ಕೂರುವ ಹಾಗಿಲ್ಲ. ತೀಕ್ಷ್ಣವಾದ ಲೆಕ್ಕಾಚಾರದ ಕೆಲವು ಜನರು ಹೇಗೆ ಕೆಲವೇ ದಿನಗಳಲ್ಲಿ ಪ್ರಜಾಪ್ರಭುತ್ವವನ್ನ ನಾಶಪಡಿಸಬಲ್ಲರು ಎಂಬುದನ್ನು ಜರ್ಮನಿ ಹೇಳುತ್ತೆ. ಕೆಲವೊಮ್ಮೆ ಇಡೀ ಪ್ರಜಾಪ್ರಭುತ್ವದ ಮನೆಗೆ ಬೆಂಕಿ ಇಡಲು ಈ ಸರ್ವಾಧಿಕಾರಿಗಳಿಗೆ ಒಂದು ಸಣ್ಣ ಕಿಡಿ, ಒಂದು ಸಣ್ಣ ಘಟನೆ ಸಾಕಾಗಿ ಬಿಡುತ್ತೆ. ಜರ್ಮನಿಯಲ್ಲಿ ಹಿಟ್ಲರ್ ತನ್ನ ಲಾಭಕ್ಕೋಸ್ಕರ ಹೇಗೆ ಅಲ್ಲಿನ ಸಂಸತ್ತಿನ ಮೇಲೆ ದಾಳಿಯನ್ನ ಬಳಸಿಕೊಂಡ, ಆಪತ್ತಿನಲ್ಲೇ ತನ್ನ ಸ್ವಾರ್ಥದ ಅವಕಾಶವನ್ನು ಆತ ಹುಡುಕಿಕೊಂಡ, ವಿರೋಧಿಗಳ ಬಾಯಿ ಮುಚ್ಚಿಸಿದ, ತನ್ನ ಇಚ್ಛೆಗೆ ತಕ್ಕಂತೆ ಕಾನೂನುಗಳನ್ನು ತಂದ ಮತ್ತು ನೋಡ ನೋಡುತ್ತಲೇ ಜರ್ಮನಿಯ ಪರಮೋಚ್ಚ ನಾಯಕನಾಗಿ ಬಿಟ್ಟ. ವಿಶೇಷ ಅಂದ್ರೆ ಅದಕ್ಕಾಗಿ ಆತ ಇರುವ ನಿಯಮಗಳನ್ನೇ ಬೇಕಾದಂತೆ ಬಳಸಿಕೊಂಡ, ಎಲ್ಲವನ್ನೂ ನಿಯಮಗಳನ್ನು ಪಾಲಿಸಿಯೇ ಮಾಡಿದ್ದಾಗಿ ತೋರಿಸಿದ. ಮಿತಿ ಇಲ್ಲದ ಅಧಿಕಾರದೊಂದಿಗೆ ಇದೆಲ್ಲವೂ ಸಂಸದೀಯ ಪ್ರಕ್ರಿಯೆಯ ಮೂಲಕವೇ ಆಯಿತು. ಅದನ್ನು ಕಾನೂನು ಬಾಹಿರ ಎಂದು ಹೇಳುವ ಹಾಗೆಯೇ ಇಲ್ಲ. ಕುತೂಹಲಕಾರಿ ಸಂಗತಿ ಎಂದರೆ ಹಿಟ್ಲರಿನ ಆ ವಿಧಾನಗಳನ್ನು ಈಗಲೂ ಬಳಸಬಹುದು, ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಬಳಸಬಹುದು ಮತ್ತು ಅಂಥ ಪ್ರಯತ್ನಗಳು ನಡೆಯುತ್ತಲೂ ಇವೆ ಎಂಬುದು. ಯಾರು ಹಿಟ್ಲರ್ನ ಹಾದಿಯಲ್ಲಿ ನಡೆಯುತ್ತಿರುವವರು? ಅದಕ್ಕೂ ಮೊದಲು ಹಳೆಯದನ್ನ ಸ್ವಲ್ಪ ಗಮನಿಸೋಣ.
ಅದು 1919. ಜರ್ಮನಿ ಮೊದಲ ಮಹಾಯುದ್ಧದಲ್ಲಿ ಸೋತಿತ್ತು ಮತ್ತು ವೀಮರ್ ಸಂವಿಧಾನ ಜಾರಿಗೆ ಬಂದಿತ್ತು. ಉದಾರ ಪ್ರಜಾಪ್ರಭುತ್ವಕ್ಕಾಗಿ ಮೊದಲ ಬಾರಿಗೆ ಜರ್ಮನಿ ಪ್ರಯತ್ನಿಸ್ತಾ ಇತ್ತು. ಅಲ್ಲಿ ಜನರು ಅಧ್ಯಕ್ಷರನ್ನ ನೇರ ಮತದಾನದ ಮೂಲಕ ಆರಿಸ್ತಾರೆ. ಅಧ್ಯಕ್ಷ ದೇಶವನ್ನ ನಡೆಸಲು, ದೈನಂದಿನ ಚಟುವಟಿಕೆಗಳನ್ನ ನೋಡಿಕೊಳ್ಳಲು ಮತ್ತು ಜರ್ಮನ್ ಸಂಸತ್ತಿನಲ್ಲಿ ಶಾಸನಗಳನ್ನ ತರಲು ಚಾನ್ಸಲರ್ ಹುದ್ದೆಗೆ ಒಬ್ಬನನ್ನ ನೇಮಿಸ್ತಾರೆ. ಈ ಚಾನ್ಸಲರ್ ಅಂದ್ರೆ CEO ತರ ದೇಶದ ದೈನಂದಿನ ಆಡಳಿತ ನೋಡಿಕೊಳ್ಳುವ ಒಂದು ಹುದ್ದೆ. ಜರ್ಮನ್ ಸಂಸತ್ತಿನಲ್ಲಿರುವ ಸದಸ್ಯರು ನೇರವಾಗಿ ಜನರಿಂದಲೇ ಆಯ್ಕೆಯಾದವರು. ಯಾವುದೇ ಪ್ರಜಾಪ್ರಭುತ್ವವು ಲೋಪದೋಷಗಳನ್ನು, ವ್ಯವಸ್ಥಿತ ದೌರ್ಬಲ್ಯವನ್ನು ಹೊಂದಿರುತ್ತೆ ಮತ್ತದನ್ನು ತೀಕ್ಷ್ಣಮತಿಗಳು ದುರುಪಯೋಗಪಡಿಸಿಕೊಳ್ಳಬಲ್ಲರು. ಜರ್ಮನಿಯ ಪ್ರಜಾಪ್ರಭುತ್ವ ಕೂಡ ಅಂಥದ್ದೇ ದೋಷವನ್ನ ಹೊಂದಿತ್ತು. ಜರ್ಮನ್ ಅಧ್ಯಕ್ಷ ಸಂಸತ್ತನ್ನೇ ರದ್ದುಪಡಿಸುವ, ಯಾವುದೇ ತರದ ಆದೇಶ ನೀಡುವ ಅಧಿಕಾರವನ್ನ ಹೊಂದಿದ್ರು. ಅಧ್ಯಕ್ಷ ತನ್ನ ಅಧಿಕಾರ ದುರ್ಬಳಕೆಗೆ ಮುಂದಾದ್ರೆ ಯಾರೂ ಅವರನ್ನ ತಡೆಯುವಂತಿರಲಿಲ್ಲ. ಹಿಟ್ಲರ್ನಿಗೆ ಇದು ಗೊತ್ತಿತ್ತು ಮತ್ತು ಅವನಿಗೆ ಆ ಪರಮ ಅಧಿಕಾರದ ದುರಾಸೆ ಇತ್ತು. 1923ರಲ್ಲಿ ಹಿಟ್ಲರ್ ಒಂದು ರೀತಿಯ ದಂಗೆಗೆ ಯತ್ನಿಸಿದ. ಅಧಿಕಾರ ವಶಪಡಿಸಿಕೊಳ್ಳಲು ನೋಡಿದ. ಆದರೆ ವಿಫಲನಾಗಿ ಜೈಲು ಪಾಲಾದ. ಆದರೆ ಆತ ಅದೃಷ್ಟವಂತನಾಗಿದ್ದ ಮತ್ತು ಇಡೀ ಜಗತ್ತಿಗೆ ದುರಾದೃಷ್ಟ ಕಾದಿತ್ತು. 5 ವರ್ಷ ಶಿಕ್ಷೆ ಅನುಭವಿಸಬೇಕಾಗಿದ್ದವನು ಕೆಲವೇ ತಿಂಗಳುಗಳಲ್ಲಿ ಜೈಲಿನಿಂದ ಬಿಡುಗಡೆಯಾದ. ಈ ಬಾರಿ ಆತ ಇನ್ನೂ ಚುರುಕಾಗಿದ್ದ. ಕಾನೂನುಬದ್ಧವಾಗಿಯೇ ಅಧಿಕಾರಕ್ಕೆ ಬರುವುದೆಂದು ಯೋಚಿಸಿದ. ಹಾಗೆಂದು ಅವನು ಕಣ್ಣಿಟ್ಟಿದ್ದು ಸಣ್ಣ ಸ್ಥಾನದ ಮೇಲಾಗಿರಲಿಲ್ಲ. ದೇಶದ ಅತಿ ಮುಖ್ಯ ಹುದ್ದೆಯೇ ಆಗಿತ್ತು ಆತನ ಗುರಿ. ಆ ನಿಟ್ಟಿನಲ್ಲಿ ಕೆಲಸಕ್ಕಿಳಿದ. ನಾಜಿ ಪಕ್ಷದ ನಾಯಕ ಅಧಿಕಾರದ ನಿಚ್ಚಣಿಕೆಯನ್ನು ಬಹಳ ವೇಗವಾಗಿ ಏರ್ದ. ಜನರು ಆತನ ಪ್ರಚೋದನಾತ್ಮಕ ರಂಗು ರಂಗಿನ ಮಾತುಗಳಿಂದ ಪ್ರಭಾವಿತರಾದರು. ತನ್ನ ಭಾಷಣಗಳಲ್ಲಿ ಆತ ಜರ್ಮನಿಯ ಕೆಟ್ಟ ಸ್ಥಿತಿಗೆ ಕಾರಣವಾದ ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕಿದ್ದವರನ್ನು ನಿರಂತರ ಜರೆದ. ಆ ಒಪ್ಪಂದದ ಪ್ರಕಾರ ಜರ್ಮನಿಯೇ ಮೊದಲ ಮಹಾಯುದ್ಧಕ್ಕೆ ಹೊಣೆಯಾಗಿತ್ತು. ಹಾಗಾಗಿ ಜರ್ಮನಿ ತನ್ನ ನೆಲವನ್ನ ಕಳೆದುಕೊಳ್ಬೇಕಾಯ್ತು. ಸೇನೆಯನ್ನು ಅಭಿವೃದ್ಧಿಪಡಿಸುವಂತಿರಲಿಲ್ಲ. ಉಳಿದ ಯುರೋಪಿಯನ್ ಶಕ್ತಿಗಳಿಗೆ ಹಾನಿ ತುಂಬಿಕೊಡಬೇಕಾಗಿತ್ತು. ಇಷ್ಟೆಲ್ಲ ಆದ ಮೇಲೂ 1918ರ ಚುನಾವಣೆಯಲ್ಲಿ ಆತನ ಪಕ್ಷಕ್ಕೆ ಬಂದ ಮತಗಳು 2.6%ರಷ್ಟು ಮಾತ್ರ. ಆದರೆ ಹಿಟ್ಲರ್ನ ಅದೃಷ್ಟ ಹೇಗಿತ್ತೆಂದ್ರೆ ಆ ಹೊತ್ತಿನಲ್ಲಿನ ಆರ್ಥಿಕ ಹಿಂಜರಿತ ಇಡೀ ವಿಶ್ವದಲ್ಲೇ ಸಮಸ್ಯೆಗಳಿಗೆ ಕಾರಣವಾಗಿತ್ತು. ಜರ್ಮನಿಯಲ್ಲಿ 60 ಲಕ್ಷ ಮಂದಿ ಕೆಲಸ ಕಳೆದುಕೊಂಡ್ರು. ಜರ್ಮನ್ ಜನಸಂಖ್ಯೆಯ 30%ರಷ್ಟು ಮಂದಿ ಕೆಲಸವಿಲ್ಲದಂತಾದರೂ ಸಮಾಜದಲ್ಲಿ ಪ್ರಕ್ಷುಬ್ಧತೆ ತಲೆದೋರಿತು. ಈ ಬಿಕ್ಕಟ್ಟಿನಲ್ಲಿ ನಾಜಿ ಪಕ್ಷ ದೊಡ್ಡ ಪ್ರಮಾಣದ ಮತಗಳನ್ನು ಗಳಿಸಿತು. 1930ರ ಚುನಾವಣೆಯಲ್ಲಿ ಹಿಟ್ಲರ್ನ ಪಕ್ಷಕ್ಕೆ 18%ರಷ್ಟು ಮತಗಳು ಬಂದವು.
ಅದು ಜರ್ಮನಿಯ ಎರಡನೇ ಅತಿ ದೊಡ್ಡ ಪಕ್ಷವಾಯಿತು. ಆಗ ಅಲ್ಲಿ ಸೋಷಿಯಲ್ ಡೆಮಾಕ್ರೇಟ್ಸ್ ಅತಿ ದೊಡ್ಡ ಪಕ್ಷ. ಜರ್ಮನಿಯ ಕಮ್ಯುನಿಸ್ಟ್ ಪಾರ್ಟಿ ಕೂಡ 10% ಮತಗಳನ್ನ ಪಡೆದಿತ್ತು. ಆದರೆ ಯಾರು ನಿಜವಾಗಿ ಗೆದ್ದವರು ಎಂಬುದು ಸ್ಪಷ್ಟವಿರಲಿಲ್ಲ. ಒಕ್ಕೂಟ ಸರ್ಕಾರ ಕೆಲ ದಿನ ಅಧಿಕಾರದಲ್ಲಿತ್ತು, ನಂತರ ವಿಸರ್ಜನೆಗೊಂಡಿತು. ಕೆಲಕಾಲ ಇಂಥದ್ದೇ ಸ್ಥಿತಿ ಪುನರಾವರ್ತನೆಯಾಯಿತು. ಹಿಟ್ಲರ್ ಪೂರ್ಣ ಅಧಿಕಾರದಲ್ಲಿರಲಿಲ್ಲ. ಆದರೆ ಮೈತ್ರಿಕೂಟದ ರಾಜಕೀಯದ ಮೂಲಕ 33% ಮತಗಳನ್ನ ತನ್ನ ವಶ ಮಾಡಿಕೊಂಡ ಹಿಟ್ಲರ್. 1933ರ ಜನವರಿಯಲ್ಲಿ ಅಧ್ಯಕ್ಷ ಹಿಂಡೆನ್ಬರ್ಗ್ ಹಿಟ್ಲರ್ಗೆ ಚಾನ್ಸಲರ್ ಆಗುವ ಅವಕಾಶವನ್ನ ಕೊಟ್ಟರು. ಹಿಟ್ಲರ್ ಬಗ್ಗೆ ಯಾರಿಗೂ ನಂಬಿಕೆ ಇರಲಿಲ್ಲ. ಆದರೆ ಹಿಟ್ಲರ್ನ ನಾಜಿಗಳ ಜೊತೆ ಕೈ ಜೋಡಿಸಿದ್ರೆ ಕಡೆಪಕ್ಷ ಕಮ್ಯುನಿಸ್ಟ್ ಪಾರ್ಟಿಯನ್ನ ದೂರವಿಡಬಹುದು ಎಂಬುದು ಎಲ್ಲರ ತರ್ಕವಾಗಿತ್ತು. ಇದೊಂದು ಬಗೆಯಲ್ಲಿ ತುಂಟ ಹುಡುಗನನ್ನೇ ಕ್ಲಾಸ್ ಮಾನಿಟರ್ ಮಾಡುವ ಹಾಗಿತ್ತು. ಕೆಲವೇ ದಿನಗಳು ಮತ್ತೆ ಹೇಗೂ ಚುನಾವಣೆ ಬರಲಿಲ್ಲ. ಅದರಲ್ಲಿ ಒಂದೇ ಪಕ್ಷಕ್ಕೆ ಬಹುಮತ ಬರುವಂತೆ ವಾತಾವರಣ ಇತ್ತು. ದುರಾದೃಷ್ಟಕರವೆಂದರೆ ಹಿಟ್ಲರ್ ತಲೆಯಲ್ಲಿ ಮಾತ್ರ ಬೇರೆಯೇ ಯೋಚನೆ ಇತ್ತು. ತನ್ನ ಚಾನ್ಸಲರ್ ಅಧಿಕಾರ ಬಳಸಿ ಆತ 50,000 ನಾಜಿಗಳನ್ನ ದೇಶದ ಪೊಲೀಸ್ ಸಹಾಯಕ ಪಡೆಗೆ ನೇಮಿಸಿಬಿಟ್ಟ. ಮೂಲತಃ ಹಿಟ್ಲರ್ನ ಪಕ್ಷದ ಹಿಂಸಾತ್ಮಕ ಕಾರ್ಯಕರ್ತರಾಗಿದ್ದ ಈ 50,000 ಜನ ದಿಢೀರನೆ ಅಲ್ಲಿನ ಪೊಲೀಸ್ ಪಡೆಯ ಭಾಗವಾಗಿ ಬಿಟ್ರು. ಬಳಿಕ ಈ ಪೊಲೀಸ್ ಪಡೆ ಕಮ್ಯುನಿಸ್ಟ್ ಪಾರ್ಟಿಯ ಮುಖ್ಯ ಕಚೇರಿ ಮೇಲೆ ದಾಳಿ ಮಾಡಿತು. ದೇಶ ವಿರೋಧಿ ಸರಕುಗಳು ಅವರ ಬಳಿ ಇದ್ದವೆಂದು ಮಾಧ್ಯಮಗಳಲ್ಲಿ ಭಾರೀ ಸದ್ದು ಹರಡಿತು. ಕಮ್ಯುನಿಸ್ಟರು ದೇಶದ ಮೇಲೆಯೇ ದಾಳಿಗೆ ಸಂಚು ರೂಪಿಸಿದ್ರು ಎಂದು, ದೇಶ ಅಪಾಯದಲ್ಲಿತ್ತು ಎಂದು, ನಾಜಿ ಪಾರ್ಟಿ ಮತ್ತು ಹಿಟ್ಲರ್ ದೇಶವನ್ನ ರಕ್ಷಿಸಿದ್ದಾಗಿಯೂ ಪ್ರಚಾರವನ್ನ ಮಾಡಲಾಯಿತು. ಅದಾಗಿ 3 ದಿನಗಳ ಬಳಿಕ ರಾತ್ರಿ 9ರ ವೇಳೆಯಲ್ಲಿ ಸಂಸತ್ ಕಟ್ಟಡದ ಗಾಜುಗಳು ಒಡೆದ ಸದ್ದಾಯಿತು. ಮರುಕ್ಷಣದಲ್ಲೇ ಜನರು ಅಲ್ಲಿ ಬೆಂಕಿಯ ಜ್ವಾಲೆಯನ್ನು ನೋಡಿದ್ರು. ಜರ್ಮನ್ ಸಂಸತ್ತಿಗೆ ಬೆಂಕಿ ಬಿದ್ದಿತು. ಬೆಂಕಿ ಆರಿಸಲು ಗಂಟೆಗಳೇ ಬೇಕಾದವು. ಆದರೆ ಕಟ್ಟಡ ತೀವ್ರವಾಗಿ ಹಾನಿಗೊಂಡಿತ್ತು. ಪೊಲೀಸರು ಹತ್ತಿರದಲ್ಲೇ ಕಂಡಿದ್ದ ಒಬ್ಬ ಡಚ್ ಕಟ್ಟಡ ಕೆಲಸಗಾರರನ್ನ ಬಂಧಿಸಿದ್ರು. ಆ ರಾತ್ರಿಯ ಬೆಂಕಿ ಜರ್ಮನಿ ಮತ್ತು ಇಡೀ ಜಗತ್ತಿನ ಹಣೆ ಬರಹವನ್ನೇ ಬದಲಿಸಿತ್ತು. ಆ ಘಟನೆ ಬಳಿಕ ಅಧ್ಯಕ್ಷ ಹಿಂಡೆನ್ಬರ್ಗ್ ಯಾವುದೇ ಆದೇಶ ನೀಡುವ ತನ್ನ ಅಧಿಕಾರ ಬಳಸಿದ. ವಾಕ್ ಸ್ವಾತಂತ್ರ್ಯ, ಸಭೆ ಸೇರುವ ಹಕ್ಕು, ಪತ್ರಿಕಾ ಸ್ವಾತಂತ್ರ್ಯ, ಖಾಸಗಿ ಹಕ್ಕು ಎಲ್ಲವೂ ಜರ್ಮನಿಯಲ್ಲಿ ಇಲ್ಲವಾಯಿತು. ಇದ್ದಕ್ಕಿದ್ದಂತೆ ದೇಶದಲ್ಲಿ ಫೋನ್ ಕದ್ದಾಲಿಕೆ, ಸಾಮೂಹಿಕ ಬಂಧನಗಳು, ಚಿತ್ರಹಿಂಸೆ ಎಲ್ಲವೂ ಕಾನೂನುಬದ್ಧವಾಗಿ ಬಿಟ್ಟವು. ಹಿಂದಿನ ವರ್ಷದ ಚುನಾವಣೆಗಳಲ್ಲಿ 80ಕ್ಕೂ ಹೆಚ್ಚು ಕಮ್ಯುನಿಸ್ಟ್ ನಾಯಕರು ಸಂಸತ್ತಿಗೆ ಆಯ್ಕೆಯಾಗಿದ್ರು. ಆದರೆ ಹಿಟ್ಲರ್ ಸಂಚು ರೂಪಿಸಿ ಅವರನ್ನೆಲ್ಲ ದೇಶದ್ರೋಹಿಗಳ ಹಣೆಪಟ್ಟಿ ಹಚ್ಚಿ ಬಂಧಿಸತೊಡಗಿದ.
ಸಂಸತ್ ಬೆಂಕಿ ಅನಾಹುತಕ್ಕೆ ಅವರನ್ನೇ ಹೊಣೆ ಮಾಡಲಾಯಿತು. ಎಲ್ಲರನ್ನೂ ಬಂಧಿಸಲಾಯಿತು. ಸಂಸತ್ತಿನ 80 ಸ್ಥಾನಗಳು ಖಾಲಿ ಆದವು. ಕೊನೆಗೆ ಸಂಸತ್ತಿನಲ್ಲಿ ವಿರೋಧ ಪಕ್ಷದವರೇ ಇರಲಿಲ್ಲ. ಹಿಟ್ಲರ್ ಏನ್ ಬೇಕಾದ್ರೂ ಮಾಡಬಹುದಿತ್ತು. ವಿರೋಧ ಪಕ್ಷದವರೆಲ್ಲ ಜೈಲಿನಲ್ಲಿ ಇದ್ರು. ಸಂಸತ್ತಿಗೆ ಬೆಂಕಿ ಬಿದ್ದು ತಿಂಗಳಾಗುವಷ್ಟರಲ್ಲಿ ಪ್ರತಿಪಕ್ಷವೇ ಇಲ್ಲವಾದಲ್ಲಿ ಒಂದು ಕಾನೂನು ತರಲಾಯಿತು. ಎಲ್ಲಾ ಶಾಸಕಾಂಗದ ಅಧಿಕಾರವನ್ನು ಹಿಟ್ಲರ್ ಮತ್ತವನ ಸಂಪುಟಕ್ಕೆ ವರ್ಗಾಯಿಸಲಾಯಿತು. ರಾಜಕೀಯ ವ್ಯವಸ್ಥೆ ಕೆಲವೇ ಜನರ ನಿಯಂತ್ರಣಕ್ಕೆ ಒಳಪಟ್ಟಿತು. ಈ ಅಧಿಕಾರ ವರ್ಗಾವಣೆ ಕಾನೂನು ಮತ್ತು ಸಂವಿಧಾನಬದ್ಧವಾಗಿಯೇ ನಡೆದಿತ್ತು ಎಂಬುದು ವಿಪರ್ಯಾಸ. ಅಧ್ಯಕ್ಷ ಹಿಂಡೆನ್ಬರ್ಗ್ 1934ರಲ್ಲಿ ನಿಧನ ಹೊಂದಿದ ಬಳಿಕ ಹಿಟ್ಲರ್ ಮತ್ತೊಂದು ಕಾನೂನು ತಂದ. ಅದರ ಪ್ರಕಾರ ಇಡೀ ವ್ಯವಸ್ಥೆಯನ್ನು ನೋಡಿಕೊಳ್ಳಲು ಹಿಟ್ಲರ್ನ ನಿಯಂತ್ರಣದಲ್ಲಿ ಇಬ್ಬರು ಅಧಿಕಾರಿಗಳು ಬಂದರು. ಅಧ್ಯಕ್ಷ ಮತ್ತು ಚಾನ್ಸಲರ್ ಅಧಿಕಾರ ಎರಡೂ ಹಿಟ್ಲರ್ ಕೈಗೆ ಬಂತು. ಇದನ್ನ ಪ್ರಶ್ನಿಸಿದವರನ್ನು ಸುಮ್ಮನಾಗಿಸಲಾಯಿತು ಮತ್ತು ಜನಾಭಿಪ್ರಾಯದ ಮೂಲಕ ಹಿಟ್ಲರ್ ಇದನ್ನ ತಂದಿರೋದಾಗಿ ಬಿಂಬಿಸಲಾಯಿತು. ಜನರೇ ಇದಕ್ಕೆ ಒಪ್ಪಿರುವಾಗ ನಿಮ್ಮದೇನು ತಕರಾರು ಅಂತ ಬಾಯಿ ಮುಚ್ಚಿಸಲಾಯಿತು. ಜನಾದೇಶ ಇರುವಾಗ ಯಾರೂ ಪ್ರಶ್ನಿಸಲಾಗದು ಎನ್ನುವಂತೆ ಮಾಡಲಾಯಿತು. ಹೀಗೆ ಸಂಸತ್ತನ್ನು ಸುಟ್ಟು ಹಾಕಿದ ಆ ಒಂದು ಕಿಡಿ ಎಲ್ಲವನ್ನೂ ಹಿಟ್ಲರ್ನ ನಿಯಂತ್ರಣಕ್ಕೆ ತಂದಿತ್ತು. ಜರ್ಮನಿ ಮಾತ್ರವಲ್ಲ, ಇಡೀ ಜಗತ್ತಿಗೆ ಭಾರೀ ವಿನಾಶ ತಂದಿತ್ತು. ಅವನು ಸೋಲೊಪ್ಪುವವರೆಗೂ, ಆತ್ಮಹತ್ಯೆ ಮಾಡಿಕೊಳ್ಳುವವರೆಗೂ ಯಾರೂ ಅವನನ್ನು ತಡೆಯೋದು ಸಾಧ್ಯವಾಗಲೇ ಇಲ್ಲ. ಆದರೆ ಅಷ್ಟು ಹೊತ್ತಿಗೆ ಅರ್ಧದಷ್ಟು ಜಗತ್ತು ನಾಶಗೊಂಡಿತ್ತು ಮತ್ತು ಲಕ್ಷಾಂತರ ಅಮಾಯಕರು ಸಾವನ್ನಪ್ಪಿದ್ರು. ಅಂದು ಸಂಸತ್ತಿಗೆ ಬೆಂಕಿ ಬೀಳದೆ ಇದ್ದಿದ್ರೆ ಜರ್ಮನಿ ಮತ್ತು ಇಡೀ ವಿಶ್ವ ಹಿಟ್ಲರ್ನಿಂದ ಬಚಾವಾಗ್ತಾ ಇತ್ತೆ. ಇದು ಚರ್ಚೆಯ ವಿಚಾರ. ಆದರೆ ಆ ಬೆಂಕಿಯಿಂದ ಶೀಘ್ರಗತಿಯಲ್ಲಿ ಜರ್ಮನಿಯಲ್ಲಿ ಪ್ರಜಾಪ್ರಭುತ್ವದ ನಾಶ ಮತ್ತು ಅಷ್ಟೇ ತ್ವರಿತವಾಗಿ ಹಿಟ್ಲರ್ನ ಏಳಿಗೆಯಾಯಿತು. ಅದರಲ್ಲಿ ಸಂಶಯವೇ ಇಲ್ಲ. ಹಿಟ್ಲರ್ ಮತ್ತು ನಾಜಿ ಪಕ್ಷವೇ ಆವತ್ತಿನ ಬೆಂಕಿಗೆ ಕಾರಣವಾಗಿದ್ದಿರಬಹುದು. ಆದರೆ ಅವರು ಕಮ್ಯುನಿಸ್ಟರ ಮೇಲೆ ತಪ್ಪು ಹೊರಿಸಿ ಲಾಭ ಪಡೆದರು. ಸಂಸತ್ ಮೇಲಿನ ಆ ದಾಳಿ ಒಬ್ಬ ವ್ಯಕ್ತಿಯಿಂದ ಆಗಿರಲು ಸಾಧ್ಯವಿಲ್ಲ, ಅದೊಂದು ಸಂಚಾಗಿದ್ದಿರಬಹುದು ಅಂತ ಸಂಶೋಧಕರು ಇತ್ತೀಚೆಗೆ ಪ್ರತಿಪಾದಿಸಿದ್ದಾರೆ. ಕಮ್ಯುನಿಸ್ಟರು, ರಷ್ಯಾ ಅಥವಾ ಇನ್ನಾವುದೇ ವ್ಯವಸ್ಥಿತ ಯೋಜನೆ ಆ ಬೆಂಕಿಯ ಹಿಂದೆ ಇರಲಿಲ್ಲ. ನಾಜಿಗಳೇ ತನಿಖೆ ಮಾಡಿದ್ರಿಂದ ಸತ್ಯವನ್ನ ಅಡಗಿಸೋದು ಅವರಿಗೆ ಸುಲಭವಾಗಿತ್ತು. 2008ರಲ್ಲಿ ಆ ಘಟನೆಯ 75 ವರ್ಷಗಳ ಬಳಿಕ ಸಂಸತ್ ದಾಳಿ ಆರೋಪದಲ್ಲಿ ಬಂಧಿತ ಡಚ್ ವ್ಯಕ್ತಿಯನ್ನ ಜರ್ಮನಿ ಸರ್ಕಾರ ದೋಷಮುಕ್ತಗೊಳಿಸಿತು. ಅಂದು ಹಿಟ್ಲರ್ ಮಾಡಿದ್ದು, ಆತನ ನಾಜಿ ಪಕ್ಷ ಮಾಡಿದ್ದು ತಪ್ಪು ಎಂದಿತ್ತು, ಕ್ಷಮೆ ಕೇಳಿತು. ಆದರೆ ಆವತ್ತು ದೇಶದ ಹೆಸರಲ್ಲಿ, ಸುರಕ್ಷತೆಯ ಹೆಸರಲ್ಲಿ ಹಿಟ್ಲರ್ ಮೆರೆದ ಮಹಾಕ್ರೌರ್ಯಕ್ಕೆ ಯಾವ ಕ್ಷಮೆಯೂ ಇಲ್ಲ. ಹಿಟ್ಲರ್ನಿಂದ ಏನ್ ಕಲಿಬಹುದು? ಪ್ರಜಾಪ್ರಭುತ್ವವನ್ನು ನಾಶ ಮಾಡೋದು ಸರ್ವಾಧಿಕಾರಿಗಳಿಗೆ ಕಷ್ಟದಲ್ಲ ಎಂಬುದು ಇದರಿಂದ ಸ್ಪಷ್ಟ.
ಅಂಥದ್ದೇ ನಡೆಯನ್ನು ಈಗಲೂ ಜಗತ್ತಿನಲ್ಲಿ ಕಾಣಬಹುದೇ? ನಾವು ಈಗಿನ ಹಿಟ್ಲರ್ಗಳನ್ನ ತಡೆಯಲು ಸಾಧ್ಯವಿಲ್ಲವೆಂದಾದ್ರೆ ಶೀಘ್ರದಲ್ಲೇ ಸಮಸ್ಯೆ ತಲೆದೋರಬಹುದೇ? 2024ರಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲು ಟ್ರಂಪ್ ಯತ್ನ ನಡೆದಿದೆ. ಹಾಗೆಯೇ ರಷ್ಯಾದಲ್ಲಿ ಪುಟಿನ್, ಇಸ್ರೇಲ್ನಲ್ಲಿ ನೆತನ್ಯಾಹು. ಪರಿಸ್ಥಿತಿಯನ್ನು ಬಹುಬೇಗ ಅರ್ಥ ಮಾಡಿಕೊಂಡ್ರೆ ನಾವು ಅವರನ್ನ ತಡೆಯಬಹುದು. ಇಲ್ಲದೆ ಹೋದ್ರೆ ಅವರು ಅಧಿಕಾರದಲ್ಲಿರುವಾಗ, ಮಾಧ್ಯಮಗಳು ಅವರ ನಿಯಂತ್ರಣದಲ್ಲಿರುವಾಗ, ವಿರೋಧ ಪಕ್ಷಗಳನ್ನ ಮೌನವಾಗಿಸಿರುವಾಗ ಅವರನ್ನ ತಡೆಯೋದು ಸಾಧ್ಯವಿಲ್ಲ. ಅರ್ಥ ಇಷ್ಟೇ, ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳುವವರಿಗೆ, ಸರ್ವಾಧಿಕಾರಿಗಳ ತಂತ್ರಗಳನ್ನು ಅರ್ಥ ಮಾಡಿಕೊಳ್ಳುವವರೆಗೆ ನಾಳೆ ಹಿಟ್ಲರ್ ಆಗಬಲ್ಲವರನ್ನು ನಾವು ತಡೆಯಲಾರೆವು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು VarthaBharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.